ನೋಡಿದಿರಿ, ಇವತ್ತು karnataka ರಾಜ್ಯಾದ್ಯಂತ ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಾಕ ಹೊಂಟಾರ ಘಟಾನುಘಟಿಗಳು, ವಿಧಾನಸಭಾ ಪ್ರವೇಶ ಮಾಡಾಕ ಹೊಂಟಾರ. ಎಂತಿಂತ ಆದಿಶಕ್ತಿ ದೇವತೆಗಳ ಆಶೀರ್ವಾದದಿಂದ, ತಮ್ಮ ಮನದೇವರ ಆಶೀರ್ವಾದದಿಂದ, ಪೂಜೆ ಪುನಸ್ಕಾರ ನಾಮಸ್ಮರಣೆಯೊಂದಿಗೆ ಸರ್ವ ಜಾತಿ ಜನಾಂಗದ ಧರ್ಮಗುರುಗಳ ಆಶೀರ್ವಾದ ಪಡೆದುಕೊಂಡು ಇವತ್ತು ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ತಮ್ಮ ಪವಿತ್ರ ನಾಮಪತ್ರ ಸಲ್ಲಿಸಾಕ ಹೊಂಟಾರ. ಅದರದ ಕ್ಷಣ ಕ್ಷಣದ ಮಾಹಿತಿ ಹೇಳ್ತಾನೆ ಕೇಳ್ರಿ. ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಧಿಕ ಜನಸಂಖ್ಯೆ ಕೂಡಿದಂಥ ಏಕೈಕ ಸ್ಥಳ ಅಂದ್ರೆ ಲಕ್ಷ್ಮಣ್ ಸೌದಿ. ಲಕ್ಷ್ಮಣ್ ಸೌದಿ ಜನ ನೋಡಿದ್ರ ಇಲೆಕ್ಷನ್ ಆತ ಯಾಂಬಲ್ ಅನ್ನಕತ್ತಾರ ಜನ. ಇನ್ನು ಮಷಿನ್ಗಳು ಎಲ್ಲಿದಾವ, ಬಟನ್ ಒತ್ತಾಕ ಬರ್ತೇವಿ. ಏನು ಮಂದಿನ ಕೂಡಿಸಿದಿ ಲಕ್ಷ್ಮಣ ಸೌದಿ, ಈ ಮಂದಿನ ನೋಡಿ ಎಷ್ಟು ಅಭಿಮಾನ ಐತಿ ನಿನ್ನ ಮ್ಯಾಲ ಅನ್ನೋದು ನೀ ತೋರಿಸಿಕೊಟ್ಟಿ ಅಂತ ಶಕ್ತಿವಂತವಾದ ವ್ಯಕ್ತಿ ಅದಿ. ಇಂಥ ಶಕ್ತಿವಂತ ವ್ಯಕ್ತಿಯನ್ನ ಭಾರತೀಯ ಜನತಾ ಪಕ್ಷದವರು ನೋವುಂಟು ಮಾಡಿ ಹೊರಗೆ ಹಾಕಿದರು. ಇದರಿಂದ ಬಿಗ್ ಮೈನಸ್ ಆಗತೈತಿ ಭಾರತೀಯ ಜನತಾ ಪಕ್ಷಕ್ಕೆ. ಈಗ ಪಶ್ಚಾತ್ತಾಪ ಪಟ್ರೆ ಏನು ಕೆಲಸ ಆಗೋದಿಲ್ಲ. ನೋಡ್ರಿ ಜನಸಮೂಹ ಲಕ್ಷ್ಮಣ ಸೌದಿದ ಜನಜಾತ್ರೆ ತೋರ್ಸಾಕತನ. ಇನ್ನು ಎರಡನೇ ಕ್ಷೇತ್ರ ಆದಿದೇವಿ ಸುಳೆಬಾವಿಯ ಲಕ್ಷ್ಮೀದೇವಿ ಆಶೀರ್ವಾದದೊಂದಿಗೆ ಕೆಂಪು ಪಟಕ, ಹಸಿರು ಸೀರಿ, ಕೆಂಪು ಶಾಲ ಹಾಕೊಂಡ ಹೊರಗ ಬಿದ್ದಾಳ ರಥಯಾತ್ರೆಯ ಮುಖಾಂತರ ಆ ತಾಯಿ ಲಕ್ಷ್ಮಿ ಅಕ್ಕ ಮನೆ ಮಗಳಾಗಿ ಹೊಂಟಾಳ. ಎಷ್ಟು ಜನ ಆಶೀರ್ವಾದ ಮಾಡಾಕತ್ತಾರ, ಎಷ್ಟು ಜನ ಧರ್ಮಗುರುಗಳು ಆಕಿಗೆ ಹಾರೈಕೆಯೊಂದಿಗೆ ಇವತ್ತು ನಾಮಪತ್ರ ಸಲ್ಲಿಸುವ ಸಲುವಾಗಿ ಆಕಿಗೆ ಸಾಥ ಕೊಟ್ಟಾರ. ಎಲ್ಲಿನೆಲ್ಲಿ ನೋಡಿದರೆ ಜೈ ಜೈ ಅಕ್ಕ, ಜೈ ಜೈ ಲಕ್ಷ್ಮಿ ಅಂತಾರ. ಹಂಗಾದ್ರ ಲಕ್ಷ್ಮಿ ಅಕ್ಕ ಇನ್ನು ಮುಂದಿನ ಗುರಿ ಏನು ಐತಿ ಅನ್ನೋದು ಹೇಳಬೇಕಲ್ರಿ. ಲಕ್ಷ್ಮಿ ಅಕ್ಕ ಕೆಂಪು ಪಟಕ ಯಾಕೆ ಹಾಕೊಂದಳು? ಅದರ ಜೊತೆಗೆ ಹೆಗಲ ಮ್ಯಾಲ ಆ ಕೆಂಪು ಶಾಲ ಯಾಕೆ ಹಾಕೊಂದಳು? ಆ ಕೆಂಪು ಶಾಲ ಎಲ್ಲಿದು? ಆ ಕೆಂಪು ಶಾಲ ಯಾರು ಕೊಟ್ಟರು? ಆ ಕೆಂಪು ಶಾಲನ್ನ ತನ್ನ ರಾಜಕೀಯ ಜೀವನ ಪ್ರಾರಂಭ ಆದಾಗಿನಿಂದ ಆ ಕೆಂಪು ಶಾಲನ್ನ ಮತ್ತೆ ಹಾಕೊಂಡು ನಾಮಪತ್ರ ಸಲ್ಲಿಸಿ ಮತ್ತೆ ಸುಭದ್ರವಾಗಿ ಟ್ರೆಜರಿಯಲ್ಲಿ ಇಡ್ತಾಳ. ಪೂಜೆ ಪುನಸ್ಕಾರದೊಂದಿಗೆ ಆ ಶಾಲನ್ನ ಭದ್ರ ಬುನಾದಿಯಾಗಿ ಅದನ್ನ ಸಂರಕ್ಷಣೆ ಮಾಡ್ತಾಳ ಇದೇ ಲಕ್ಷ್ಮಿ ಅಕ್ಕ. ಹಂಗಾದ್ರ ಲಕ್ಷ್ಮಿ ಅಕ್ಕ ಅಂದ ಶಾಲದ ಮಹಿಮೆ ಹೇಳಬೇಕಲ್ರಿ, ಭಾಳ ಕುತೂಹಲ ಆಗ್ತಿರ್ಬೇಕು. ಈ ಚಂದ್ರ ಹಟ್ಟಿಹೊಳಿ MLC ಆಗುವಾಗ ನಾಮಪತ್ರ ಸಲ್ಲಿಸುವಾಗ ಅದೇ ಶಾಲಿತ್ತು. ಮೊದಲನೇ ಸಾರಿ ಶಾಸಕಿ ಆದಾಗ laxmi hebbalkar ಕೊರಳಲ್ಲಿ ಅದೇ ಶಾಸಕ ಶಾಲಿತ್ತು ಕೆಂಪು. ತಮ್ಮನ MLC ಚುನಾವಣೆಯಲ್ಲಿಯೂ ಅದೇ ಕೆಂಪು ಶಾಲಿತ್ತು. ಈಗ ಅದೇ ಕೆಂಪು ಶಾಲು ಒಬ್ಬ ಭಾರತ ದೇಶದ ಮಹಾನ್ ಪುರುಷ ಬಹಳ ಪವಿತ್ರವಾದ ದಿವಸದಂದು ಅವಳ ಕೊರಳಿಗೆ ಹಾಕಿದ. ಆ ಕೊರಳಿಗೆ ಹಾಕಿದ ತಕ್ಷಣ ಕಾಲು ಬೀಳಲಿಕ್ಕೆ ಲಕ್ಷ್ಮೀ ಹೋಗ್ತಾಳ, ತಲೆ ಮೇಲೆ ಕೈ ಇಟ್ಟ ಮಹಾನ್ ಪುರುಷ ಹೇಳ್ತಾನ, ನೀನು ಇನ್ನು ಭಾರತ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಿಂಚತೀಯವ್ವ, ನಿನ್ನಿಂದ ಜನಸೇವೆ ಭಾಳ ಐತಿ, ಜನ ಭಾಳ ಕಾತುರದಿಂದ ಕಾಯಾಕತ್ತಾರ, ನೀನೊಂದು ದಿನ karnataka ದ ಚುಕ್ಕಾಣಿ ಹಿಡಿತಿ ಅಂಥೇಳಿ ಭವಿಷ್ಯ ಕೊಟ್ಟು ಆ ಭವಿಷ್ಯದ ಆಶೀರ್ವಾದದೊಂದಿಗೆ ಅದೇ ಲಕ್ಷ್ಮೀ ತಾಯಿಯ ಒಂದು ಪುಣ್ಯಭೂಮಿಯಲ್ಲಿ ಆ ಶಾಲನ್ನು ಕೊಟ್ಟಂಥ ಆ ಮಹಾ ಪುರುಷರು ಇನ್ನು ಸ್ವರ್ಗದಲ್ಲಿ ನೆನೆಸ್ಕೊತ ಕುಂತಾರ. ಅದೇ ಲಕ್ಷ್ಮೀ ತಾಯಿ ಶಾಲದ ಮಹಿಮೆ. ಆ ಶಾಲು ಇವತ್ತು ಪೂಜೆ ಪುನಸ್ಕಾರದೊಂದಿಗೆ ಹೋಗುತ್ತಾರ. ಮೌಲ್ವಿಗಳು ಅದನ್ನು ಎಷ್ಟೊಂದು ಆಶೀರ್ವಾದ ಮುಖಾಂತರ ಆಕೆಯ ಜೊತೆಗೆ ಅದೇ ರಥಯಾತ್ರೆದಲ್ಲಿ ಪಕ್ಕದಲ್ಲಿ ನಿಂತಾರ. ಆ ಮಹಿಮೆ ನೋಡಿದರ ಜನ ಬೆರಗಗೊಳ್ತೈತಿ. ಎಲ್ಲಿಯವರೆಗೆ ಆ ಶಾಲು ಆಕೆ ಎದೆ ಮೇಲೆ ಮತ್ತು ಹೆಗಲ ಮೇಲೆ ಇರ್ತೈತಿ, ಯಾವ ಸಾಡೆ ಸಾತಿ ಪೀಡಾ ಕಂಟಕ ಬರುವುದಿಲ್ಲ ಲಕ್ಷ್ಮೀ ತಾಯಿಗೆ, ತಿಳ್ಕೋರಿ. ಅದು ಒಂದು ಬುಲೆಟ್ ಪ್ರೂಫ್ ಜಾಕೆಟ್ ಇದ್ದಂಗೆ ಲಕ್ಷ್ಮೀ ತಾಯಿಗೆ. ಆ ಶಾಲು ಎಲ್ಲಿವರೆಗೆ ಆಕೆ ಹತ್ತಿರ ಸುಭದ್ರವಾಗಿ ಇರ್ತೈತಿ, ಆಕೆಯ ರಾಜಕಾರಣ ಎತ್ತರಕ್ಕೆ ಬೆಳ್ಕೋತ ಹೋಗ್ತೈತಿ. ಆ ಶಾಲದ ಮಹಿಮೆ ಗುಪ್ತ ನಮಗೆ ಗೊತ್ತೈತಿ, ಯಾರಿಗೂ ಹೇಳಬೇಡ ಅಣ್ಣ ಅಂತ ಹೇಳ್ಯಾಳ ಇದೇ ಲಕ್ಷ್ಮೀ ತಾಯಿ. ಅದನ್ನು ನಾ ಹೇಳೋದಿಲ್ಲ, ಯಾಕಂದ್ರೆ ಅಕ್ಕನ ಗುಪ್ತತೆಯನ್ನು ನಾನು ಕಾಪಾಡಿಕೊಳ್ಳುವಂಥ ಶಕ್ತಿ ನನ್ನಲ್ಲಿಯೂ ಐತಿ. ಆ ಶಾಲಿನ ಮಹಿಮೆ ತಲೆಯ ಪಟಕ ಇವತ್ತು ರಾರಾಜಿಸಾಕತೈತಿ. ಎಷ್ಟೊಂದು ಮುಗುಳನಗೆ ಮತ್ತು ಎಷ್ಟೊಂದು ಪ್ರೀತಿಯಿಂದ, ಎಷ್ಟೊಂದು ಆರಾಧ್ಯದಿಂದ, ಸಯ ವಿನಯದಿಂದ ಸಾವಿರಾರು ಇವತ್ತು ಅವರ ಅಪಾರ ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಸಾಕ ಹೋಗಿ ಗೆಲುವಿನ ನಗೆ ಬೀರಾಕತಾಳ, ಗೆಲ್ತಾಳ, ಗ್ಯಾರಂಟಿ ಬರ್ಕೋರಿ. ಅದೇ ರೀತಿ ಬರ್ತನ್ರಿ ಮತ್ತೆ gokak ಮತಕ್ಷೇತ್ರದ ರಾಜಕುಮಾರ್. gokak ಮತಕ್ಷೇತ್ರದ ರಾಜಕುಮಾರ್ ಯಾರನ್ನೋದು ಗೊತ್ತೈತಿರಲ್ಲ. ಯಾವಾಗಲೂ ನಾಮಪತ್ರ ಸಲ್ಲಿಸುವಾಗ ಒಂದು ಪ್ರತಿಜ್ಞೆ ತೆಗೆದುಕೊಂಡಂತೆ ಮೊಟ್ಟ ಮೊದಲನೇ ಬಾರಿಗೆ MLA ಚುನಾವಣೆಗೆ ನಾಮಪತ್ರ ಸಲ್ಲಿಸುವಾಗಲೂ ಯಾವಾಗಲೂ ಅವನ ತಲೆಯ ಮೇಲೆ ಒಂದು ಗಾಂಧಿ ಟೊಪ್ಪಿಗೆ ಇರ್ತೈತಿ, ramesh jarkiholi ತಲೆ ಮೇಲೆ. ಅದನ್ನೊಂದು ಭಾಳ ಗಮನಾರ್ಹದಿಂದ ನೋಡ್ರಿ, ಭಾಳ ಕುತೂಹಲದಿಂದ ಕೇಳ್ರಿ ಈ ಸುದ್ದಿ. ಕಾಕಾಗ ಹಳೆಯ ಇತಿಹಾಸ ಗೊತ್ತೈತಿ, ಈಗಿನ ನವಪೀಳಿಗೆಗಳಿಗೆ ಗೊತ್ತಾಗಬೇಕು, ಈಗಿನ ಜನ್ರೇಷನ್ಗೆ ಗೊತ್ತಾಗಬೇಕು, ರಮೇಶ್ ಜಾರಕಿಹೊಳಿಯ ಇತಿಹಾಸ ಸಾಮ್ರಾಜ್ಯ ನಿಮಗೂ ಗೊತ್ತಾಗಬೇಕು. ಯಾಕಂದ್ರೆ ಅವರ ಬಾಲ್ಯಾವಸ್ಥೆಯಿಂದ ನಾವು ಹೊಂದಿಕೊಂಡು ಬಂದಂಥ ಅದೇ ಯಾವಾಗಲೂ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೋಗುವಾಗ ಇದೇ ರಮೇಶ್ ಜಾರಕಿಹೊಳಿಯ ತಲೆಯ ಮೇಲೆ ಒಂದು ಟೊಪ್ಪಿಗೆ ಇರ್ತೈತಿ. ಆ ಟೊಪ್ಪಿಗೆ ರಾಜಕ ಕುಮಾರನ ಕಿರೀಟ ಹಂಗ ಪ್ರಜ್ವಲ ಮಾಡ್ತೈತಿ. ಇವತ್ತು ನೋಡ್ರಿ, ಅಸಂಖ್ಯಾತ ಅವರ ಬೆಂಬಲಿಗರು ಎಷ್ಟೊಂದು ವಾದ್ಯ ಮೇಳದೊಂದಿಗೆ ಖುಷಿಯೊಂದಿಗೆ ಇವತ್ತು ನಾಮಪತ್ರ ಸಲ್ಲಿಸ್ತಾರ. ಅಪಾರ ಬೆಂಬಲಿಗರು ಅವರ ಜೊತೆ ಅದಾರ. ಹಂಗಾದ್ರೆ ಗೆಲುವಿನ ನಗೆ ಬೀರ್ತಾರ ramesh jarkiholi. ಇದು ಒಂದು ಎರಡನೇ ಮಾತು. ಲಕ್ಷ್ಮಿ ಅಲ್ಲಿ ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಹೋಗ್ತಾಳ.
ಲಕ್ಷ್ಮಣ ಸವದಿ ಅತನ್ಯಾಗ ಹೋಗ್ತಾನ, ಲಕ್ಷ್ಮಿ ಇಲ್ಲಿ ಹೋಗ್ತಾಳ, ramesh jarkiholi gokak ದಾಗ ನಾಮಪತ್ರ ಸಲ್ಲಿಸ್ತಾನ. ಬೆನ ಬೆನ್ನ ಹಿಂದೆ ನೋಡಿದರ ಡಾಕ್ಟರ್ ಮಹಾಂತೇಶ್ ಹೃದಯವಂತ ಸವಿನಯವಾದ ವ್ಯಕ್ತಿ. ಇವತ್ತು karnataka gokak ದ ಕ್ಷೇತ್ರದ ಇತಿಹಾಸದಲ್ಲಿ ಇಷ್ಟೊಂದು ಅಸಂಖ್ಯಾತ ಜನಸಂಖ್ಯೆಯನ್ನು ತೆಗೆದುಕೊಂಡು ಇವತ್ತು ಜಾರಕಿಹೊಳಿಯವರ ವಿರುದ್ಧ ನಿಂದಿರಲಿಕ್ಕೆ ಒಂದು ಶಕ್ತಿಯುತವಾದ ಪ್ರದರ್ಶನ ಮಾಡಿದಂಥ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ mahantesh kadadi. ಎಲ್ಲಿ ramesh jarkiholi ಕಾಂಗ್ರೆಸ್ದಲ್ಲಿದ್ದಾಗ ಇಷ್ಟೊಂದು ಸಾವಿರಾರು ಜನ ಅಪಾರ ಬೆಂಬಲಿಗರು ಬೆನ್ನತ್ತಿದ್ರು. ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಹೋದಾಗ ಇಲ್ಲಿ ಕಾಂಗ್ರೆಸ್ದಿಂದ ಬೆರಳೆಣಿಕೆಯಷ್ಟು ಜನ ಮಾತ್ರ ನಾಮಪತ್ರ ಸಲ್ಲಿಸ್ತಿದ್ರು. ಆ ಇತಿಹಾಸ ನಿಮಗೆ ಗೊತ್ತೈತಿ. ಆದರೆ ಇವತ್ತು ಡಾಕ್ಟರ್ mahantesh kadadi ಅವರ ಹಿಂದೆ ಇಷ್ಟು ಜನ ಇದ್ದದ್ದು ನೋಡಿದರೆ gokak ರಣಕ್ಷೇತ್ರ ಹೈ ವೋಲ್ಟೇಜ್ ಆಕೈತೆ ಅನ್ನೋದು ಮುನ್ಸೂಚನೆ. ಈಗ ಬಿಗ ಫೈಟ್ ಆಕೈತ್ರಿ gokak ಮತಕ್ಷೇತ್ರದಾಗ. ಈಗ ಒಣವೆ ಅನ್ನೋದು ಏನು ತಲೆಯಾಗಿತ್ತು, ಈಗ ಬಿಗ ಫೈಟ್ ಆಕೈತಿ. ಅಖಾಡಾಕ satish jarkiholi ನೇತೃತ್ವದಾಗ ಡಾಕ್ಟರ್ mahantesh kadadi ನಾಮಪತ್ರ ಸಲ್ಸಾಕ ಹೋಗ್ತಾನ. ಡಾಕ್ಟರ್ನ ಹಿಂದ ಅಪಾರ ಬಂಧು ಬಳಗೈತಿ, ಪರಿವಾರ ಐತಿ, ಬೆಂಬಲಿಗರ ಇದಾರ, ಕಾಂಗ್ರೆಸ್ಸಿನ ಮತ ಬ್ಯಾಂಕ್ ಐತಿ. ಇನ್ನು ಯಾವ ಮ್ಯಾಜಿಕ್ ಮಾಡ್ತಾರ, ಯಾವ ರಣತಂತ್ರ ಹೆಣಿತಾರ, ಇದೇ ಡಾಕ್ಟರ್ mahantesh kadadi ಇನ್ನು ಕಾದು ನೋಡಬೇಕು. ಯಾಕಂದ್ರೆ mahantesh kadadi ಹೃದಯವಂತ ಮತ್ತು ಸವಿನಯ ವೃತ್ತಿಯಿಂದ ಬಂದವ, ರೋಗಿಗಳ ಜೀವ ಉಳಿಸಿದಂಥ ಈ ವ್ಯಕ್ತಿ ಇವತ್ತು ವಿಧಾನಸಭಾದಲ್ಲಿ ಹೋಗಿ ಈ ಕ್ಷೇತ್ರದ ಅಭಿವೃದ್ಧಿ ಮಾಡ್ತೀನಿ, ಜನಸೇವೆ ಮಾಡ್ತೀನಿ, ವೃತ್ತಿಯಿಂದ ವೈದ್ಯನಾದರೂ ಸಹಿತ ರಾಜಕೀಯದಲ್ಲಿ ಬಂದು ಜನಸೇವೆ ಮಾಡ್ತೀನಿ ಅಂತೇಳಿ ಪ್ರತಿಜ್ಞೆ ಮಾಡಿ ಇವತ್ತು ನಾಮಪತ್ರ ಸಲ್ಲಿಸ್ತಾನ. ಅವನ ಹಿಂದೆ ಅಪಾರ ಜನಸಂಖ್ಯೆ ನೋಡ್ರಿ. ಇನ್ನು ಮುಂದೆ ಬರ್ತಾನೆ ನೋಡ್ರಿ ಬಿಜಾಪುರದಲ್ಲಿ, ಬಿಜಾಪುರದ ಗುಮ್ಮಟ ನಗರಿಯಲ್ಲಿ ಅಬ್ದುಲ್ ಮುಷರೀಫ್. ಕಳೆದ ಬಾರಿ ನಾಮಪತ್ರ ಸಲ್ಲಿಸುವಾಗ ಅಷ್ಟು ಜನ ಇದ್ದಿರಲಿಲ್ಲ. ಇವತ್ತು ಎಷ್ಟು ಹುರುಪು ಹುಮ್ಮಸ್ಸಿನಿಂದ ಅಬ್ದುಲ್ ಮುಷರೀಫನನ್ನ ಈಗ ನೇರವಾಗಿ ವಿಧಾನಸಭಾ ಕಳಿಸುವ ಸಲುವಾಗಿ ಇದೇ ಗುಮ್ಮಟ ನಗರಿಯ ಸರ್ವಜಾತಿ ಜನಾಂಗದವರು ಇವತ್ತು ಮುಷರೀಫನ ಕೈ ಬಲಪಡಿಸಲಾಕ ಸಾವಿರಾರು ಜನರು ಎಷ್ಟು ಬೃಹತ್ ಪ್ರಮಾಣದಲ್ಲಿ ಸೇರಿ ಇವತ್ತು ಗುಮ್ಮಟ ನಗರಿಯಲ್ಲಿ ಕಾಂಗ್ರೆಸ್ ಬಾವುಟ ಹಾರ್ಸಾಕ ಹೊಂಟಾನ ಅಬ್ದುಲ್ ಮುಷರೀಫ್. ಇನ್ನು ಅಲ್ಲಿ ಕಟ್ಟಿಟ್ಟ ಬುತ್ತಿ ಕಾಂಗ್ರೆಸ್ ಬಾವುಟ ಹಾರುವುದು ಇದು ಒಂದು ಸಂಕೇತ. ಯಾಕಂದ್ರೆ ಅಬ್ದುಲ್ ಮುಷರೀಫ್ಗೆ ಕಳೆದ ಬಾರಿ ಚುನಾವಣೆಯಲ್ಲಿ ಅಲ್ಪ ಮತದಿಂದ ಸೋಲಿಸಿದ್ದು ಜನ. ಇವತ್ತು ಅನುಕಂಪದ ಆಧಾರದ ಮೇಲೆ ಈ ಸಾರಿ ಅಬ್ದುಲ್ ಮುಷರೀಫನನ್ನು ನಾವು ಗೆದ್ದೇ ಗೆಲ್ಲಿಸ್ತೇವೆ ಅಂತೇಳಿ ಶಪಥ ಮಾಡಿದಾರ ಎಲ್ಲ ಸಮುದಾಯದವರು. ಅಜಾತ ಶತ್ರು ಅಬ್ದುಲ್ ಮುಷರೀಫ್ ಯಾರ ಜೊತೆ ವೈಷಮ್ಯ ರಾಜಕಾರಣ ಮಾಡಿದವನಲ್ಲ, ಯಾರ ಜೊತೆ ದೇಶ ರಾಜಕಾರಣ ಮಾಡಿದವನಲ್ಲ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸುವಂತ ಮಾಮು ಅಂತ ಹೆಸರು ಪಡೆದುಕೊಂಡಿರುವ ಅಬ್ದುಲ್ ಮುಷರೀಫ್ ವಿಧಾನಸಭಾ ಪ್ರವೇಶ ಮಾಡಾಕ ಹೊಂಟಾನಂದ್ರೆ ಎಷ್ಟು ಖುಷಿರಿ. ಆದಿಲ್ ಶಾಹಿ ದರ್ಬಾರದಲ್ಲಿ ಇರುವಂಥ ಪುಣ್ಯವಂತ ಜನರು ಬಸವಣ್ಣ ನಾಡಿನಲ್ಲಿ ಬೆಳೆದು ಬಂದಂಥ ಈ ಮಹಾನ್ ಪುಣ್ಯವಂತ ಜನರಿಗೆ ಅಬ್ದುಲ್ ಮುಷ್ರೀಫ್ ನನಗೆ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಗ್ರೀನ್ ಸಿಗ್ನಲ್ ಕೊಡಾಕ ತಯಾರಾಗಿರಿ. ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕ್ರಿ. ಇವತ್ತು ಇಷ್ಟೊಂದು ಜನ balachandra jarkiholi ಇನ್ನು ಗೆಲುವಿನ ನಗೆ ಬೀರಾಕತ್ತಾರ ಅರಬಾವಿ ಕ್ಷೇತ್ರದಲ್ಲಿ. ಅರಬಾವಿ ಕ್ಷೇತ್ರ ಇದು ಒಂದು ಅಭಿವೃದ್ಧಿಯ ಕ್ಷೇತ್ರ. ಎಲ್ಲರ ಜೊತೆ ಕೈ ಮುಗಿದು ಮಾತನಾಡಿಸುವಂಥ ಶಾಸಕ ನೋಡ್ಬೇಕಾದ್ರೆ ನೀವು NSF ಬರ್ರಿ. ಪ್ರತಿಯೊಂದು ಹಳ್ಳಿಯಲ್ಲಿಯೂ ನೋಡಿದರೂ ಸಹಿತ ಅನೇಕ ಮನೆಗಳಲ್ಲಿ ಫೋಟೋ ಸಹಿತ ತೂಗು ಬಿಟ್ಟಾರ ಇದೇ balachandra jarkiholi ಮೇಲೆ ಎಷ್ಟೊಂದು ಪ್ರೀತಿ ರೀ ಜನ. ಇವತ್ತು ನಮ್ಮ ಸುಖ ದುಃಖ ಯಾವಾಗ ರಾತ್ರಿ ಆದರೂ ವಿಚಾರ ಮಾಡಕ್ಕೆ ಬರ್ತಾನ ಅವ ಜನನಾಯಕ ಅಂತಾರ. ಯಾವಾಗ 5 ವರ್ಷಕ್ಕೊಮ್ಮೆ ಬರುವವನಿಗೆ ಜನನಾಯಕ ಅನ್ನೋದಿಲ್ಲ. ಅವನ ಠೇವಣಿ ನಷ್ಟ ಮಾಡುವ ಸಲುವಾಗಿ ಮತದಾರನ ಕಡೆ ಅಂತ ದೊಡ್ಡ ಅಸ್ತ್ರ ಒಂದು ಐತಿ. balachandra jarkiholi ನಗುವಿನ ಗೆಲೆ ಬೀರಾಕತಾನ. ಇನ್ನು ಅವನೂ ಸಹಿತ ವಿಧಾನಸಭಾ ಪ್ರವೇಶ ಮಾಡ್ತಾನ. ಇನ್ನು ನಾಳೆ ನಾಡದ್ದು balachandra jarkiholi ಮುಗಿದ ತಕ್ಷಣ satish jarkiholi ನೋಡ್ರಿ ಅಮಾಶಾಗ ನಾಮಪತ್ರ ಸಲ್ಲಿಸ್ತಾರ. ಯಾವ ಮೂಢನಂಬಿಕೆ, ಯಾವ ಪೂಜೆ ಪುನಸ್ಕಾರಗಳು, ಯಾವ ವಿಧಿವಿಧಾನಗಳು ಎಲ್ಲವನ್ನು ಹೃದಯದಲ್ಲಿ ಇಟ್ಟುಕೊಂಡು ಅದೇ ರಾಹುಕಾಲ ಇದ್ದರೂ ಸಹಿತ ನಾಮಪತ್ರ ಸಲ್ಲಿಸಿ ನೇರವಾಗಿ ವಿಧಾನಸಭೆ ಪ್ರವೇಶ ಮಾಡಿದಂಥ karnataka ದ ಏಕೈಕ ರಾಜಕಾರಣ ಅಂದರೆ satish jarkiholi. ಅದ್ಭುತ ರಾಜಕಾರಣಿ ಅಲ್ರಿ. ಅಮಾವಾಸ್ಯೆಯ ದಿನದಂದು ನಾಮಪತ್ರ ಸಲ್ಲಿಸಿ ವಿಧಾನಸಭೆ ಪ್ರವೇಶ ಮಾಡುವಂಥ ಬೆಳಗಾವಿ ಜಿಲ್ಲೆಯ 18 ಕ್ಷೇತ್ರದ ಏಕೈಕ ಶಾಸಕ ಅಂದರೆ satish jarkiholi. ಸಾದಾ ಸೀದಾ ವ್ಯಕ್ತಿತ್ವ, ಸರಳ ಜೀವಿ, ಎಲ್ಲ ಜೊತೆ ಬೆರೆತಿರುವ, ಎಲ್ಲೋ ರಸ್ತೆಯಲ್ಲಿಯೂ ಒಂದು ಡಕಲ್ ಗಾಡಿ ಆಗಿದ್ರು ಅನ್ನ ಸಾರ ತಿನ್ನುವಂಥ ವ್ಯಕ್ತಿ, ಎಲ್ಲೋ ಹೋದರೂ ಸಹಿತ ಒಂದು ಕಪ್ ಚಹಾ ಕುಡಿಯುವಂಥ ವ್ಯಕ್ತಿ. ಇಂಥ ವ್ಯಕ್ತಿಯು ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಮತದಾರರು ಗ್ರೀನ್ ಸಿಗ್ನಲ್ ಕೊಡಾಕತ್ತಾರಂದ್ರೆ ಯಾರು ಏನು ಮಾಡಕ್ಕೆ ಬರಂಗಿಲ್ಲ. ಇನ್ನು ನೋಡ್ರಿ DK Shivakumar ಗುಡುಗು. DK Shivakumar karnataka ರಾಜ್ಯದ ಎಷ್ಟು ಕ್ಷೇತ್ರಗಳಲ್ಲಿ ಇವತ್ತು ಜನ ಸೇರಿತ್ತು ಲಕ್ಷ್ಮಣ್ ಸವದಿ ಅವರನ್ನು ಬಿಟ್ಟರೆ DK ಶಿವಕುಮಾರ್ನ ಮಹಾಪೌರ್ ನೋಡಿದರೆ ಅಲ್ಲಿ ಚುನಾವಣೆ ಫಲಿತಾಂಶ ಆದಂಗ್ರಿ. DK ಶಿವಕುಮಾರ್ನ ಎದುರಾಳಿಗಳು ದಿಕ್ಕೆಟ್ಟ ಹೋಗ್ಯಾರ. ಇದೇನು ಎಲ್ಲಿ ಮಂದಿಪ ಮಹಾಪೌರ ಅಡಮಳೆ ಬಂದಂಗೆ ಬಂದೈತಿ. ಎಷ್ಟು ಪ್ರೀತಿ DK Shivakumar. Karnataka ರಾಜ್ಯದಲ್ಲಿ ಕಾಂಗ್ರೆಸ್ಸನ್ನು ಗಟ್ಟಿಯಾಗಿ ಬೆಳೆಸಿದಂಥ ಕಾರ್ಯಕರ್ತರ ಬೆಂಬಲವನ್ನು ತೆಗೆದುಕೊಂಡು ರಾಜ್ಯಾದ್ಯಂತ ಸಂಚಾರ ಮಾಡಿ ಇವತ್ತು ಸಿದ್ದರಾಮಯ್ಯನ ಆಶೀರ್ವಾದದೊಂದಿಗೆ DK Shivakumar ನಾಮಪತ್ರ ಸಲ್ಲಿಸಿದ್ದು ಇವತ್ತು ಸಾವಿರಾರು ಜನ ಅಲ್ಲಿ ನೋಡ್ರಿ. ಆ ದೃಶ್ಯ ಸಹಿತ ಹಾಕಾಕತ್ತೇನಿ. Lakshmi Hebbalkar, DK Shivakumar, Ramesh Jarkiholi, Abdul Mushrif, Balachandra Jarkiholi, doctor Mahantesh Kadadi. ಇನ್ನು ಕಾಗವಾಡ ಮತಕ್ಷೇತ್ರದಲ್ಲಿ ಗೆಲುವಿನ ನಗೆ ಶ್ರೀಮಂತ ಪಾಟೀಲು, ಆಮೇಲೆ ಕಿತ್ತೂರಿನ ರಾಜ ಮಹಾರಾಜರ ಕಾಲ ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಮಹಾಂತೇಶ ದೊಡ್ಡಗೌಡರು ತನ್ನ ನಗೆಯನ್ನು ಬೀರ್ತಾರ. ಇನ್ನು ಪ್ರಭಾವತಿ ಚಾವಡಿ ದಕ್ಷಿಣ ಭಾಗದಿಂದ ಇದೇ ಬೆಳಗಾವಿಯ ದಕ್ಷಿಣ ಕ್ಷೇತ್ರದಿಂದ ನಾಳೆ ನಾಮಪತ್ರ ಸಲ್ಲಿಸ್ತಾಳ. ಆಕೆಯೂ ಸಹಿತ ಬಹಳ ನೆಟ್ವರ್ಕ್ ಮಾಡಕತ್ತಾಳ. ಜನಸಾಮಾನ್ಯರ ಜೊತೆ ಬೆರೆತಿದ್ದು ಇವತ್ತು ನಗೆ ಬೀರು ಸಲುವಾಗಿ ವಿಧಾನಸಭಾ ಪ್ರವೇಶ ಮಾಡೋ ಸಲುವಾಗಿ ಆಶೀರ್ವಾದ ಕೇಳಾಕತ್ತಾಳ.
ಇನ್ನೊಂದು ಮಹತ್ವವಾದ ಸುದ್ದಿ ಹೇಳ್ತಾನೆ ನೋಡ್ರಿ. ಬೈಲಹೊಂಗಲ ಮಹಾಂತೇಶ ಕೌಜಲ್ಗಿ ಸಿಂಪಲ್ ರಾಜಕಾರಣಿ ಇನ್ನು ವಿಧಾನಸಭೆ ಪ್ರವೇಶ ಸಲುವಾಗಿ ಅಲ್ಲಿಯ ಮಹಾಜನತೆನೇ ಗ್ರೀನ್ ಸಿಗ್ನಲ್ ಕೊಟ್ಟಾರ. ಇನ್ನು ಅಶೋಕಪಟ್ಟಣ ರಾಮದುರ್ಗದಲ್ಲಿ ಎದುರಾಳಿನೇ ಇಲ್ಲ ಅಂತ ಇನ್ನು ನೇರವಾಗಿ ವಿಧಾನಸಭಾ ಪ್ರವೇಶ ಮಾಡುವಂಥ ಜನಸಾಮಾನ್ಯರ ಜೊತೆ ಬೆರೆತಿರುವಂಥ ಇಂಥ ವ್ಯಕ್ತಿಗಳನ್ನು ವಿಧಾನಸಭೆಗೆ ಕಳಿಸೋ ಸಲುವಾಗಿ ಯಾರೂ ತಡೆ ಒಡ್ಡುವುದಿಲ್ಲ ಅಂತ ಅಲ್ಲಿಯ ಮತದಾರರು ಹೇಳ್ತಾರೆ. ಇನ್ನು ರಾಯಬಾಗ ಮತ್ತು ಅಥಣಿ ಕುಡಚಿ ಯಾವ ಕ್ಷೇತ್ರದಲ್ಲಿ ಯಾರು ಬಿಗ್ ಫೈಟ್ ಕೊಡ್ತಾರ, ಯಾವ ಅಭ್ಯರ್ಥಿ ಸೋಲ್ತಾನ, ಯಾವ ಅಭ್ಯರ್ಥಿ ಗೆಲ್ತಾನ. ಇನ್ನು ಶಂಭು ಕಲ್ಲೋಳಿಕರ್ ಇನ್ನಲ್ಲಿ ಮುಂಚೂಣಿಯಾಗದಾನ. ಇನ್ನು ಕುಡಚಿಯಲ್ಲಿ ರಾಜು ಬೆನ್ನ ಹತ್ಯಾನ ಮಹೇಶ ತಮ್ಮಣ್ಣವರ. ಇನ್ನು ಕಾದು ನೋಡ್ಬೇಕಲ್ಲಿ ಫಲಿತಾಂಶ 2 ದಿವಸ ನಂತರ ಹೇಳ್ತಾನೆ ಗ್ರೌಂಡ್ ರಿಪೋರ್ಟ್. ಹಂಗಾದ್ರೆ ಎಲ್ಲ ದೃಶ್ಯಗಳನ್ನ ಹಾಕಾಕತ್ತಾನ ನೋಡ್ರಿ. ನಂಬರ್ 1 ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಕಾಕಾನ್ ಚಾನಲ್. ಮತ್ತೆ ಕಡಕ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.